ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದ ಸಕ್ಕರೆ ಕಾರ್ಖಾನೆಯು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ ಮಾತಾಪಿತರ ಪಾದಗಳಿಗೆ ಪೂಜೆ, ಪುಷ್ಪಾರ್ಚನೆ, ಪಾಲಕರು ಹಾಗೂ ಸಕ್ಕರೆ ಕಾರ್ಖಾನೆಯ ನಿವಾಸಿಗಳೆಲ್ಲರೂ ಕೂಡಿ ನಾಲ್ಕನೇ ಫ್ಯಾಕ್ಟರಿ ಹಬ್ಬ ಎಂದು ವಿಭಿನ್ನ ರೀತಿಯಲ್ಲಿ, ವಿಭಿನ್ನ ಶೈಲಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿಯಂತೆ ಆಚರಿಸಿದರು. ಈ ಹಬ್ಬದ ಆಚರಣೆಗೆ ದೂರದ ರಾಜ್ಯಗಳಿಂದ, ದೂರದ ದೇಶಗಳಿಂದ ಹಳೆ ವಿದ್ಯಾರ್ಥಿಗಳು ತಮ್ಮ ಬಂಧು ಬಳಗದೊಂದಿಗೆ ಬಂದು ಹಬ್ಬವನ್ನ ಸಕ್ಕರೆ ಕಾರ್ಖಾನೆಯ ಆವರಣದ ಮುಂಭಾಗದಲ್ಲಿರುವ ಶ್ರೀ ಕೋದಂಡರಾಮ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಸಂತೋಷದಿಂದ ಆಚರಿಸಿದರು. ಕಂಪ್ಲಿ ಸಕ್ಕರೆ ಕಾರ್ಖಾನೆಯ ಗತ ವೈಭವ ಮತ್ತೊಮ್ಮೆ ಕಂಡಂತಾಗಿದೆ. ಜನರ ಸಂತೋಷಕ್ಕೆ ಮಿತಿಯೇ ಇಲ್ಲದಂತಾಗಿದ್ದು, ಸಕ್ಕರೆ ಕಾರ್ಖಾನೆ ಪ್ರಾಥಮಿಕ ಶಾಲೆಯಲ್ಲಿ 1975ನೇ ಸಾಲಿನಲ್ಲಿ ಸೇವೆ ಸಲ್ಲಿಸಿದ 80 ವರ್ಷದ ಹಿರಿಯ ಗುರುಗಳಾದ ಶ್ರೀ ಜಿಎಂ ರೇವಯ್ಯ ಸ್ವಾಮಿ ಬಂದಿದ್ದು ಬಹಳ ಸಂತೋಷವನ್ನುಂಟು ಮಾಡಿತು. ಈ ಸರ್ಕಾರಿ ಶಾಲೆಯು 1962ರಲ್ಲಿ ಕಾರ್ಮಿಕರ ಮಕ್ಕಳಿಗಾಗಿ ಪ್ರಾರಂಭವಾಗಿದ್ದು, ಹಳೆ ವಿದ್ಯಾರ್ಥಿಗಳ ಬಳಗದಿಂದ ಈ ಶಾಲೆಗೆ 10 ಕಂಪ್ಯೂಟರ್ಗಳನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು. ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಐಪಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಹಾಡುಗಳಿಂದ ಜನರನ್ನ ಸಂತೋಷಪಡಿಸಿದರು. ಚಿರಂಜೀವಿ, ತನುಷಾ ಜಿಎಂ, ಯಶಸ್ವಿನಿ ಎಂ ಭರತನಾಟ್ಯ ಮಾಡಿ ರಂಜಿಸಿದ್ದಾರೆ. Bureau report Sachidananda Hiremath, Prajapower TV, Kampli.